ಹತ್ತು ವರ್ಷದ ಹಿಂದೆ ನಮ್ಮ ಫಾದರ್ ಟೈಮ್ ನಮ್ಮ ಕಮ್ಯುನಿಟಿದವ್ರು ಈ ಟೈಮ್ನಾಗ ಇದು ಈಗ ಹೆಂಗೆ ಶ್ರಾವಣ ಟೈಮ್ನಾಗ ಪುಣ್ಯದ ಕೆಲಸ ಮಾಡಬೇಕು ಅಂತ ಅನ್ನೋ ಕಾನ್ಸೆಪ್ಟ್ನಾಗ ಈ ಟೈಮ್ನಾಗ ಯಾರು ಬರ್ತಿದ್ರು ಅವ್ರು ನಮ್ಮ ಫಾದರ್ ಮಾಡಿ ಕಳಿಸ್ತಿದ್ರು. ಸೊ ಒಂದ್ಸಲ ಗುರುಗಳು ಒಬ್ರಿಗಂತ ಸೀಮಿತ ಮಾಡಬೇಡ್ರಿ, ಪ್ರತಿ ವರ್ಷ ಎಲ್ಲರಿಗೂ ಎಲ್ಲರಿಗೂ ಅದು ಸರ್ವಿಸ್ ಮುಟ್ಟಬೇಕು. ಸೊ ಯಾರು ಬರ್ತಾರೆ ಅವ್ರಿಗೆ ಎಷ್ಟು ಬರ್ತಾರೆ, ನಿನ್ನ ಯೋಗ್ಯತಾ ಎಷ್ಟು ಅದ, ನಿನ್ನ ಯೋಗ್ಯತಾ ಇಪ್ಪತ್ತೈದು ಮಂದಿ ಇದ್ದರೆ ಇಪ್ಪತ್ತೈದು ಮಾಡು, ಐವತ್ತು ಮಂದಿ ಇದ್ದರೆ ಐವತ್ತು ಮಾಡು, ನೂರು ಮಂದಿ ಇದ್ದರೆ ನೂರು ಮಂದಿ ಮಾಡು, ಎಲ್ಲರಿಗೂ ಅದು ಮುಟ್ಲಿ ಅಂತಂತ ಹೇಳಿ ಅವ್ರದ್ದೊಂದು ಇದನ್ನ ಕಳಿಸಿದ್ರು. ಸೊ ಅದರ ಪ್ರಕಾರ ಗುರುಗಳ ಹೆಸರಲ್ಲೇ ನಾವು ಅದಕ್ಕೆ ನೂರ ಎಂಟು ಅಂತಂತ ಹೇಳಿ ಹೆಂಗೆ ಇದು ಟು
ಈಗ ಸಾವಿರದ ಎಂಟು ಅಂತ ತಿಳ್ಕೊಂಡು ಏನೋ ಒಂದು ಇದು ಒಂದು ನೂರ ಎಂಟು ಅಂತ ತಿಳ್ಕೊಂಡು ಇವ್ರು ಇದಕ್ಕೊಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಾರೆ.
ಎಂಟು is a ಗುರುಗಳದ್ದು ಇದು. ಸೊ ನೂರ ಎಂಟು ಸರ್ಜರೀಸ್ ಮಾಡ್ಬೇಕಂತಂತ ಹೇಳಿ we have plan sir around ಗುರುಗಳ ಹೆಸರಲ್ಲೇ. ಸೊ ಇದು ಟೈಮ್ ಪ್ರತಿ ವರ್ಷ ನಾವು ಈ ಇದನ್ನ ಆ, ಬ್ರಾಹ್ಮಣ ಸಮಾಜ ಕುಷ್ಟಗಿ ಜೊತೆಗೆ ನಾವು ಮಾಡ್ತಿದ್ವಿ ದರ ವರ್ಷ. ಈ ವರ್ಷ ಆ, ಇಳಕಲ್ ಬ್ರಾಹ್ಮಣ ಸಮಾಜದವ್ರ ಜೊತೆ ನಾವು ಇದು ಮಾಡಬೇಕು ಅಂತಂತ ಹೇಳಿ ವಿ ಪ್ಲ್ಯಾಂಡ್.
ಇಳಕಲ್.
ಸೊ ನಮ್ದೊಂದು ಟ್ರಸ್ಟ್ ಅದ, ರಾಘವೇಂದ್ರ ನೇತ್ರ ಸೇವಾ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ನಮ್ಮ ತಂದೆಯವರು ಇದು ಮಾಡಿದ ಟ್ರಸ್ಟ್. ಸೊ ಈ ಟ್ರಸ್ಟ್ ಮುಖಾಂತರ ನಾವು we operate for poor patients. ಒಂದೇದ್ದು ಪ್ರತಿ ವರ್ಷ ನಾ ಯಾವಾಗಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೀನಿ, ನನ್ಗೆ ಆಲ್ವೇಸ್ ನನ್ನ ಬ್ಯಾಕಿಗೆ ನಿಂತವ್ರಂದ್ರೆ ಲಯನ್ಸ್ ಕ್ಲಬ್ದವ್ರು. ಸೊ ಎವ್ರಿ ಇಯರ್ ಈಗ ಆಲ್ಮೋಸ್ಟ್ ಎಷ್ಟನೇ ಇಯರ್ ಸರ್ ಇದು?
ಐದು ವರ್ಷ.
ಐದು ವರ್ಷ ಆಯ್ತು ಸರ್. ಐದು ವರ್ಷ ಪ್ರತಿ ವರ್ಷ ಏನದ ಲಯನ್ಸ್ ಕ್ಲಬ್ದಿಂದ ನಾವು ಕೇಸಸ್ ಸ್ಕ್ರೀನ್ ಮಾಡ್ತೀವಿ.